ಇದು ಪುರಾತನದ್ದು, ನೂರು ವರ್ಷದ ಮೇಲ್ಪಟ್ಟಿದ್ದು.
ವೀಕ್ಷಕರೇ, ಇದು ಕೃಷಿಕ ರವಿ ಹೆಗಡೆ ಅವರ ಮನೆ. ಅತ್ಯಂತ ಹಳೆಯದಾದಂಥ ವಸ್ತುಗಳನ್ನು ಈ ಕೋಣೆಯಲ್ಲಿ ಅವರು ಸಂಗ್ರಹಿಸಿ ಇಟ್ಟುಕೊಂಡಿದ್ದಾರೆ. ಕಾಡು ಪ್ರಾಣಿಗಳನ್ನು ಹಿಡಿಲಿಕ್ಕೆ ಈಗಾಗಲೇ ಹಲವು ಸಾಧನಗಳನ್ನು ಕಂಡುಹಿಡಿದಿದ್ದಾರೆ. ಅದರ ಮೊದಲೆಲ್ಲ ಹೇಗೆ ಮಾಡಲಾಗ್ತಿತ್ತು ಅನ್ನೋದನ್ನು ಅವರಿಂದ ತಿಳ್ಕೊಳ್ಳೋಣ ಬನ್ನಿ. ಅಲ್ಲದೆ ನೂರು ವರ್ಷದ ಎರಡು ಹಳೆಯ ಪಾತ್ರಗಳನ್ನು ನೋಡೋಣ. ಇದೇನು?
ಇದು ಇದಕ್ಕೆ ಹುಲಿ ಕತ್ತರಿ ಅಂತ ಹೆಸರು. ಕಾಡು ಪ್ರಾಣಿಗಳನ್ನೆಲ್ಲ ಹಿಡಿಯುವಂಥದ್ದು.
ಹಾಂ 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 ಹಾಂ.
ಹ್ಮ್
ಓ, ಇಲ್ಲಿ ಬಂದುಬಿಟ್ರೆ
ಇದನ್ನ ಎರಡು ಸೈಡ್ ಓಪನ್ ಮಾಡಿ ಇಲ್ಲಿ ಏನಾದ್ರು ಅದಕ್ಕೆ ಆಹಾರ ಇಡಬೇಕು.
ಹ್ಞೂ ಹಾಂ ಹಾಂ
ಇಲ್ಲಿ ಲಾಕು,
ಹಾಂ
ಇಲ್ಲಿ ಆವಾಗ ಈ ಪ್ರಾಣಿ ಇಲ್ಲಿ ಬೀಳ್ತದೆ ಅದು.
ಹಾಂ. ಹೋ ಹೋ ಹಾಂ ಹಾಂ
ಹ್ಮ್ ಆಹಾರ ತಿನ್ಲಿಕ್ಕೆ ಬಂದಾಗ.
ಹಾಂ ಹಾಂ. ಮೊದಲೆಲ್ಲ ಈ ಥರದ್ದು ಬಳಸಲಾಗ್ತಾಯಿತ್ತು.
ಹ್ಮ್
ಇದು ಯಾವುದು? ಕಬ್ಬಿಣದ್ದ?
ಕಬ್ಬಿಣ.
ಹಾಂ, ಕಬ್ಬಿಣದ್ದು ಇದು.
ಹ್ಮ್ ಇದು ಪುರಾತನದ್ದು, ನೂರು ವರ್ಷದ ಮೇಲ್ಪಟ್ಟಿದ್ದು.
ಓಹೋ, ಹಿಂದೆ ಇದನ್ನು ಬಳಸಲಾಗ್ತಾ ಇತ್ತು.
ಹಾಂ ಹ್ಮ್ ಹ್ಮ್
ಹಾಂ ಹಾಂ.
ಇವು ಹಾಗೆ ನೂರು ವರ್ಷದ ಹಿಂದಿಂದು.
ನೂರು ವರ್ಷದ ಹಿಂದಿನ ಜರ್ಮನ್ ಬೆಳ್ಳಿ ಪಾತ್ರೆ ಇದು. ಸರ್, ಇದರಲ್ಲಿ ಏನು?
ತಂಬಿಗೆ.
ಹಾಂ, ತಂಬಿಗೆ ಅಂತ.
ಹ್ಮ್
ತಂಬಿಗೆ ಯಾವುದಕ್ಕೆ ಬಳಸ್ತಾರೋ ಅದಕ್ಕೆ ಇದನ್ನು ಬಳಸಲಾಗ್ತಾ ಇತ್ತು.
ಹೌದು. ಹ್ಮ್ ಹ್ಮ್
ಭಾಳ ಚೆನ್ನಾಗಿದೆ ಜರ್ಮನ್ ಬೆಳ್ಳಿ ತಂಬಿಗೆ.
ಜರ್ಮನ್ ಬೆಳ್ಳಿ ಕಮಂಡಲ.
ಹಾಂ ಹಾಂ ಹಾಂ. ಇದನ್ನು ಯಾಕೆ ಬಳಸ್ತಾ ಇದ್ರು ಕಮಂಡಲ ಅಂದರೆ ನಾವು?
ಇದು ಸಾಧು ಸಂತರು, ಸನ್ಯಾಸಿಗಳು ಬಳಸುವಂಥದ್ದು.
ಹಾಂ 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 ಹಾಂ.
ಹ್ಮ್
ಇದರಲ್ಲಿ ನೋಡಿ, ಎದುರುಗಡೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ನೋಡಿ, ನೋಡಿ ಎದುರುಗಡೆ
ಹ್ಮ್ ಆಕಳ ಮುಖ.
ಆಕಳ ಮುಖ ಇದೆ.
ಹ್ಮ್
ಆನಂತರ ಎಷ್ಟು ಚಂದನೆಯ ಹಿಡಿಕೆ ಇದೆ ನೋಡಿ.
ಹ್ಮ್.
ಕಮಂಡಲ ಭಾಳ ಹಳೇದು ಕೂಡ ಇದು. ರವಿ ಹೆಗಡೆ ಅವರು ಇದನ್ನು ಸಂರಕ್ಷಿಸ್ಕೊಂಡು ಇಟ್ಕೊಂಡು ಬರ್ತಾ ಇದ್ದಾರೆ.